ಅಯ್ಯಯ್ಯಪ್ಪ, ಯುಎಸ್ ರಾಜಕಾರಣ, ಟ್ರಂಪ್-ಮಮ್ದಾನಿ ಐತಿಹಾಸಿಕ ಭೇಟಿ, ಓವಲ್ ಕಚೇರಿಯಲ್ಲಿ ಅಪರೂಪದ ದೃಶ್ಯ. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಪ್ರಜಾಪ್ರಭುತ್ವದ ಸೌಂದರ್ಯವೇ ಅಂತಹದ್ದು. ಅದು ಕಡು ವಿರೋಧಿಗಳ ನಡುವೆಯೂ ಪರಸ್ಪರ ಸಂವಹನಕ್ಕೆ ಅವಕಾಶ ಒದಗಿಸುತ್ತದೆ. ಅಭಿಪ್ರಾಯ ಭಿನ್ನಾಭಿಪ್ರಾಯಗಳನ್ನ ಮುಕ್ತವಾಗಿ ಹಂಚಿಕೊಳ್ಳುವ ಮತ್ತು ಪರಸ್ಪರ ವೈರುಧ್ಯಗಳನ್ನ ಗೌರವಿಸುವ ವಿಶಾಲ ಮನೋಭಾವನೆ ಬೆಳೆಸುತ್ತದೆ. ಸಂವಹನದಲ್ಲಿ ಪ್ರಜಾಪ್ರಭುತ್ವದ ಶಕ್ತಿ ಅಡಗಿದೆ. ಅದರಲ್ಲೂ ಅಮೆರಿಕದಂತಹ ಮುಂದುವರೆದ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳ ಹೊರತಾಗಿಯೂ ರಾಜಕೀಯ ನಾಯಕರನ್ನ ಒಂದುಗೂಡಿಸುವ ತಾಕತ್ತು. ಜನತಂತ್ರದಲ್ಲಿ ಅಂತಿಮವಾಗಿ ಗೆಲ್ಲುವುದು ಜನರ ಅಭಿಪ್ರಾಯವೇ ಹೊರತು ರಾಜಕೀಯ ನಾಯಕರ ಪ್ರತಿಷ್ಠೆಯಲ್ಲ. ಇಷ್ಟು ದಿನಗಳ ಕಾಲ ಹಾವು ಮುಂಗುಸಿಯಂತೆ ಕಚ್ಚಾಡುತ್ತಿದ್ದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ನೂತನ ನ್ಯೂಯಾರ್ಕ್ ಮೇಯರ್ ಜೊಹ್ರಾನ್ ಮಮ್ದಾನಿರವರ ನೇರ ನೇರ ಭೇಟಿ ಇದಕ್ಕೆ ಉತ್ತಮ ಉದಾಹರಣೆ ಎನ್ನಬಹುದು. ಹೌದು, ಇತ್ತೀಚೆಗಷ್ಟೇ ನ್ಯೂಯಾರ್ಕ್ ಮೇಯರ್ ಆಗಿ ಚುನಾಯಿತರಾಗಿರುವ ಭಾರತೀಯ ಮೂಲದ ಅಮೆರಿಕನ್ ಜೊಹ್ರಾನ್ ಮಮ್ದಾನಿ ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ ಡಿಸಿಯಲ್ಲಿರುವ ಓವಲ್ ಕಚೇರಿಯಲ್ಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರನ್ನ ಭೇಟಿ ಮಾಡಿದ್ದಾರೆ. ನೂತನ ನ್ಯೂಯಾರ್ಕ್ ಮೇಯರ್ ಅವರನ್ನ ಅಭಿನಂದಿಸಲು ಜೊಹ್ರಾನ್ ಮಮ್ದಾನಿ ಅವರನ್ನ ಓವಲ್ ಕಚೇರಿಗೆ ಕರೆಸಿಕೊಂಡಿದ್ದ ಡೊನಾಲ್ಡ್ ಟ್ರಂಪ್ ಒಂದು ಗಂಟೆಗೂ ಅಧಿಕ ಕಾಲ ತಮ್ಮ ರಾಜಕೀಯ ಕಡು ವಿರೋಧಿ ಜೊತೆ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ನ್ಯೂಯಾರ್ಕ್ ನಗರದ ಅಭಿವೃದ್ಧಿ ಕುರಿತು ಇಬ್ಬರು ನಾಯಕರು ಸುದೀರ್ಘವಾಗಿ ಮಾತನಾಡಿದ್ದಾರೆ ಎಂದು ಶ್ವೇತಭವನದ ಮೂಲಗಳು ಖಚಿತಪಡಿಸಿವೆ. ಫ್ಯಾಸಿಸ್ಟ್ ಎಂದು ಕರೆದರೆ ಅಡ್ಡಿ ಇಲ್ಲ, ಟ್ರಂಪ್ ಲಘು ಹಾಸ್ಯಕ್ಕೆ ಮಮ್ದಾನಿ ಫಿದಾ. ಇನ್ನು ಮಾತುಕತೆ ಬಳಿಕ ಓವೆಲ್ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಡೊನಾಲ್ಡ್ ಟ್ರಂಪ್ ಮತ್ತು ಜೊಹ್ರಾನ್ ಮಮ್ದಾನಿ ತಮ್ಮ ನಡುವಿನ ಮಾತುಕತೆಗಳು ನ್ಯೂಯಾರ್ಕ್ ನಗರದ ಮತ್ತು ನಗರದ ಜನತೆಯ ಶ್ರೇಯೋಭಿವೃದ್ಧಿ ಮೇಲೆ ಕೇಂದ್ರೀಕೃತವಾಗಿದ್ದವು ಎಂದು ಸ್ಪಷ್ಟಪಡಿಸಿದರು. ಇದೇ ವೇಳೆ ಪತ್ರಕರ್ತರು ಡೊನಾಲ್ಡ್ ಟ್ರಂಪ್ ರವರನ್ನ ನೀವು ಈಗಲೂ ಫ್ಯಾಸಿಸ್ಟ್ ಅಂದ್ರೆ ಜನಾಂಗೀಯವಾದಿ ಎಂದು ಪರಿಗಣಿಸುತ್ತೀರಾ ಎಂದು ಜೊಹ್ರಾನ್ ಮಮ್ದಾನಿ ಅವರನ್ನ ಕೇಳಿದರು. ಮಮ್ದಾನಿ ಇದಕ್ಕೆ ಉತ್ತರಿಸುವ ಮೊದಲೇ ಟ್ರಂಪ್ ಅವರನ್ನ ಮಮ್ದಾನಿ ನನ್ನನ್ನು ಫ್ಯಾಸಿಸ್ಟ್ ಎಂದು ಕರೆಯುವುದನ್ನ ಮುಂದುವರಿಸಬಹುದು, ಯಾಕೆಂದ್ರೆ ನಮ್ಮ ನಡುವಿನ ರಾಜಕೀಯ ಭಿನ್ನಾಭಿಪ್ರಾಯಗಳು ಹಾಗೆಯೇ ಮುಂದುವರಿಯಲಿವೆ ಎಂದು ಹೇಳಿ ನಕ್ಕರು. ಇದಕ್ಕೆ ಮಮ್ದಾನಿ ಕೂಡ ನಗುವಿನ ಮೂಲಕ ಸಮ್ಮತಿ ಸೂಚಿಸಿದರು. ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಜೊಹ್ರಾನ್ ಮಮ್ದಾನಿ ಅವರ ಗೆಲುವಿಗೆ ಅಭಿನಂದನೆ ಸಲ್ಲಿಸಿದ ಡೊನಾಲ್ಡ್ ಟ್ರಂಪ್ ಮಮ್ದಾನಿ ಅವರೊಂದಿಗಿನ ಭೇಟಿಯನ್ನ ಅದ್ಭುತ ಎಂದು ಬಣ್ಣಿಸಿದ್ದಾರೆ. ನಮ್ಮ ನಡುವೆ ಉತ್ತಮ ಚರ್ಚೆ ನಡೆದಿದೆ. ಪ್ರಮುಖವಾಗಿ ನ್ಯೂಯಾರ್ಕ್ ನಗರದ ಅಭಿವೃದ್ಧಿ, ಆಹಾರ, ಬೆಲೆಗಳ ಏರಿಕೆ, ವಸತಿ ಸಮಸ್ಯೆಗಳ ನಿವಾರಣೆಗೆ ನಾವು ಪರಸ್ಪರ ದೃಷ್ಟಿಕೋನವನ್ನ ಹಂಚಿಕೊಂಡಿದ್ದೇವೆ. ನಮ್ಮ ನಡುವಿನ ರಾಜಕೀಯ ಭಿನ್ನಾಭಿಪ್ರಾಯಗಳು ನ್ಯೂಯಾರ್ಕ್ ನಗರದ ಅಭಿವೃದ್ಧಿಯನ್ನ ಕುಂಠಿತಗೊಳಿಸದು ಎಂದು ನಾನು ಭರವಸೆ ನೀಡುತ್ತೇನೆ ಎಂದು ಡೊನಾಲ್ಡ್ ಟ್ರಂಪ್ ಹೇಳಿರುವುದು ಅಚ್ಚರಿ ಮೂಡಿಸಿತು. ಮಮ್ದಾನಿ ಹೋರಾಟಕ್ಕೆ ಟ್ರಂಪ್ ಮೆಚ್ಚುಗೆ, ಮಮ್ದಾನಿಗೆ ಹರ್ಟ್ ಮಾಡಲ್ವಂತೆ ಅಧ್ಯಕ್ಷರು. ಇನ್ನು ಪತ್ರಕರ್ತರು ಅಚ್ಚರಿ ಪಡುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ರವರು ಜೊಹ್ರಾನ್ ಮಮ್ದಾನಿರವರ ರಾಜಕೀಯ ಹೋರಾಟವನ್ನ ಕೊಂಡಾಡಿದ್ದಾರೆ. ನಾನು ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಮಮ್ದಾನಿರವರ ಕೆಚ್ಚೆದೆಯ ಹೋರಾಟವನ್ನ ತುಂಬಾ ಮೆಚ್ಚಿಕೊಳ್ಳುತ್ತೇನೆ. ಅವರ ದಿಟ್ಟ ನಿಲುವು, ಜನರನ್ನ ತಲುಪಿದ ರೀತಿ ಇವೆಲ್ಲವೂ ನಿಜಕ್ಕೂ ನನ್ನನ್ನ ಬಹುವಾಗಿ ಆಕರ್ಷಿಸಿವೆ. ನ್ಯೂಯಾರ್ಕ್ ನಗರಕ್ಕೆ ನಿಜವಾಗಿಯೂ ಉತ್ತಮ ಮೇಯರ್ ದೊರೆತಿದ್ದಾರೆ ಎಂಬುದು ನನ್ನ ಭಾವನೆ. ನಮ್ಮ ಆಡಳಿತ ಅವರೊಂದಿಗೆ ಜೊತೆಗೂಡಿ ನ್ಯೂಯಾರ್ಕ್ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ದುಡಿಯಲಿವೆ ಎಂದು ಅಮೆರಿಕ ಅಧ್ಯಕ್ಷರು ಭರವಸೆ ನೀಡಿದರು. ಮುಂದುವರೆದು, ನಾನು ಜೊಹ್ರಾನ್ ಮಮ್ದಾನಿ ಅವರ ಆಡಳಿತಕ್ಕೆ ಯಾವುದೇ ರೀತಿಯ ಅಡ್ಡಿಯನ್ನುಂಟು ಮಾಡುವುದಿಲ್ಲ. ನಾನು ಅವರನ್ನ ನೋಯಿಸಲು ಬಯಸುವುದಿಲ್ಲ. ಅವರು ನ್ಯೂಯಾರ್ಕ್ ನಗರದ ಜನತೆಗೆ ಪರವಾಗಿ ಕೆಲಸ ಮಾಡಿದಷ್ಟೂ ನನಗೆ ಸಂತೋಷವಾಗಲಿದೆ. ಮಮ್ದಾನಿ ನಮ್ಮ ಸಂಪ್ರದಾಯವಾದಿ ರಾಜಕೀಯಕ್ಕೆ ಸವಾಲೊಡ್ಡಿದೆಯಾದರೂ ನ್ಯೂಯಾರ್ಕ್ ನಗರದ ಜನರ ಆಯ್ಕೆಯನ್ನ ಗೌರವಿಸುತ್ತಾ ಅವರಿಗೆ ಉತ್ತಮ ಸಹಕಾರ ನೀಡುತ್ತೇವೆ ಎಂದು ಡೊನಾಲ್ಡ್ ಟ್ರಂಪ್ ಸ್ಪಷ್ಟಪಡಿಸಿದರು. ಡೊನಾಲ್ಡ್ ಟ್ರಂಪ್ ರವರ ಈ ಸ್ನೇಹಪರ ಮಾತುಗಳು ಎಲ್ಲರನ್ನ ಒಂದು ಕ್ಷಣ ದಂಗುಬಡಿಸಿತು. ಟ್ರಂಪ್ ಅಭಿಪ್ರಾಯಕ್ಕೆ ಮಮ್ದಾನಿ ಸಮ್ಮತಿ, ಸಹಕಾರ ಭರವಸೆ ಪ್ರತಿಧ್ವನಿಸಿದ ಮೇಯರ್. ಇನ್ನು ಡೊನಾಲ್ಡ್ ಟ್ರಂಪ್ ಅವರೊಂದಿಗಿನ ಭೇಟಿಯನ್ನ ಫಲಪ್ರದ ಎಂದು ಬಣ್ಣಿಸಿರುವ New York mayor Zohran Mamdani New York ನಗರದ ಅಭಿವೃದ್ಧಿ ಕುರಿತ ಅಧ್ಯಕ್ಷರ ಮೌಲ್ಯಮಾಪನವನ್ನ ಪ್ರತಿಧ್ವನಿಸಿದರು. ಚರ್ಚೆಯು ಹೆಚ್ಚು ಉತ್ಪಾದಕವಾಗಿದೆ ಮತ್ತು ನ್ಯೂಯಾರ್ಕ್ ನಿವಾಸಿಗಳು ಎದುರಿಸುತ್ತಿರುವ ತುರ್ತು ಜೀವನದ ವೆಚ್ಚವನ್ನ ಸವಾಲುಗಳ ಮೇಲೆ ಕೇಂದ್ರೀಕರಿಸಿದೆ. ಅಧ್ಯಕ್ಷರೊಂದಿಗಿನ ಸಭೆಯನ್ನ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅವರೇ ಹೇಳಿದಂತೆ ಇದು ಪರಸ್ಪರ ಹಂಚಿಕೆಯ, ಮೆಚ್ಚುಗೆಯ ಮತ್ತು ಪ್ರೀತಿಯ ಸ್ಥಳವಾದ ನ್ಯೂಯಾರ್ಕ್ ನಗರದ ಮೇಲೆ ಕೇಂದ್ರೀಕರಿಸಿದ ಫಲಪ್ರದ ಸಭೆಯಾಗಿತ್ತು ಎಂದು ಮಮ್ದಾನಿ ಹೇಳಿದ್ದಾರೆ. ಉಭಯ ನಾಯಕರು ನ್ಯೂಯಾರ್ಕ್ನಲ್ಲಿ ಹೆಚ್ಚುತ್ತಿರುವ ಮನೆ ಬಾಡಿಗೆ, ದಿನಸಿ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ಸಂಬಂಧಿಸಿದಂತೆ ಸುದೀರ್ಘ ಚರ್ಚೆ ನಡೆಸಿದ್ದಾರೆ. ಇಷ್ಟೇ ಅಲ್ಲದೆ ವಲಸಿಗರ ಮೇಲೆ ನಡೆಯುತ್ತಿರುವ ತಾರತಮ್ಯದ ಕುರಿತು ಇಬ್ಬರು ನಾಯಕರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ ಎಂದು ಶ್ವೇತಭವನದ ಅಧಿಕೃತ ಹೇಳಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. ಜೊಹ್ರಾನ್ ಮಮ್ದಾನಿ ಮತ್ತು ಡೊನಾಲ್ಡ್ ಟ್ರಂಪ್ ನಡುವಿನ ಭೇಟಿಯನ್ನ ಕೇವಲ ಅಮೆರಿಕ ಮಾತ್ರವಲ್ಲದೆ ಇಡೀ ಜಗತ್ತು ಅಚ್ಚರಿಯ ಕಣ್ಣುಗಳಿಂದ ನೋಡಿದೆ. ಹಾವು ಮುಂಗುಸಿ ಸಂಬಂಧ.
ಜನ್ಮಜಾತ ಶತ್ರುಗಳ ನಡುವೆ ಅನುಬಂಧ. ಡೊನಾಲ್ಡ್ ಟ್ರಂಪ್ ಮತ್ತು ಜೊಹ್ರಾನ್ ಮಮ್ದಾನಿ ಇಬ್ಬರು ರಾಜಕೀಯವಾಗಿ ಪರಸ್ಪರ ವಿರುದ್ಧ ಧ್ರುವಗಳಲ್ಲಿ ಕಾಣಿಸಿಕೊಳ್ಳುವ ನಾಯಕರು. ಡೊನಾಲ್ಡ್ ಟ್ರಂಪ್ ಸಂಪ್ರದಾಯವಾದಿ ಅಮೆರಿಕನ್ ರಾಷ್ಟ್ರೀಯವಾದವನ್ನ ತಳ್ಳುತ್ತಿದ್ದರೆ, ಜೊಹ್ರಾನ್ ಮಮ್ದಾನಿ ಉದಾರವಾದಿ ಮತ್ತು ಸಮಾಜವಾದಿ ಸಿದ್ಧಾಂತಗಳ ಪ್ರಬಲ ಪ್ರತಿಪಾದಕರಾಗಿದ್ದಾರೆ. ಇದೇ ಕಾರಣಕ್ಕೆ ನ್ಯೂಯಾರ್ಕ್ ಮೇಯರ್ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಇಬ್ಬರು ನಾಯಕರು ಪರಸ್ಪರ ಹಾವು ಮುಂಗುಸಿಯಂತೆ ಕಚ್ಚಾಡಿದ್ದರು. ಮೇಯರ್ ಚುನಾವಣೆಯಲ್ಲಿ ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಿದ್ದ ಮಮ್ದಾನಿ ಅವರನ್ನ ಕಮ್ಯುನಿಸ್ಟ್ ಹುಚ್ಚ ಎಂದು ಕರೆದಿದ್ದ ಡೊನಾಲ್ಡ್ ಟ್ರಂಪ್, ಒಂದು ವೇಳೆ ಮಮ್ದಾನಿ ನ್ಯೂಯಾರ್ಕ್ ಮೇಯರ್ ಆಗಿ ಚುನಾಯಿತರಾದರೆ ಅವರನ್ನ ಬಂಧಿಸಿ ಗಡಿಪಾರು ಮಾಡುತ್ತೇನೆ ಎಂದು ನೇರವಾಗಿ ಧಮಕಿ ಹಾಕಿದ್ದರು. ಅದೇ ರೀತಿ ಜೊಹ್ರಾನ್ ಮಮ್ದಾನಿ ಕೂಡ ತಮ್ಮ ಪ್ರಚಾರಗಳಲ್ಲಿ ಡೊನಾಲ್ಡ್ ಟ್ರಂಪ್ ರವರ ಜನ್ಮ ಜಾಲಾಡಿದ್ದರು. ಅಮೆರಿಕ ಅಧ್ಯಕ್ಷರನ್ನ ಫ್ಯಾಸಿಸ್ಟ್ ಎಂದು ಕರೆದಿದ್ದ ಜೊಹ್ರಾನ್ ಮಮ್ದಾನಿ ಟ್ರಂಪ್ ರವರು ಬಂಡವಾಳಶಾಹಿಗಳ ಏಜೆಂಟ್ ಎಂದು ಜರಿದಿದ್ದರು. ಅಲ್ಲದೆ ನ್ಯೂಯಾರ್ಕ್ ಮೇಯರ್ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬಳಿಕ ಮಾಡಿದ ಮೊದಲ ಭಾಷಣದಲ್ಲಿ ಡೊನಾಲ್ಡ್ ಟ್ರಂಪ್ ರವರು ತಮ್ಮ ಸಂಪ್ರದಾಯವಾದಿ ರಾಜಕಾರಣದ ಧ್ವನಿಯನ್ನ ಮತ್ತಷ್ಟು ಗಟ್ಟಿಗೊಳಿಸಲಿ, ಏಕೆಂದರೆ ನಾವು ನ್ಯೂಯಾರ್ಕ್ ಬಳಿಕ ವಾಷಿಂಗ್ಟನ್ ಡಿಸಿಗೆ ಬರುತ್ತೇವೆ ಎಂದು ಬಹಿರಂಗವಾಗಿ ಸವಾಲು ಹಾಕಿದ್ದರು. ಖುದ್ದು ಡೊನಾಲ್ಡ್ ಟ್ರಂಪ್ ರವರು ಮಮ್ದಾನಿ ಭಾಷಣವನ್ನ ಆಕ್ರಮಣಕಾರಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದರು. ಅದೇನೇ ಇರಲಿ, ಪರಸ್ಪರ ರಾಜಕೀಯ ಭಿನ್ನಾಭಿಪ್ರಾಯಗಳ ನಡುವೆಯೂ ಜೊಹ್ರಾನ್ ಮಮ್ದಾನಿ ಮತ್ತು ಡೊನಾಲ್ಡ್ ಟ್ರಂಪ್ ಭೇಟಿ ಮಾಡಿರುವುದು ಉತ್ತಮ ಬೆಳವಣಿಗೆ. ಪ್ರಜಾಪ್ರಭುತ್ವದಲ್ಲಿ ಅಸಹನೆ ಮತ್ತು ದ್ವೇಷಕ್ಕೆ ಜಾಗವಿಲ್ಲ. ಭಿನ್ನಾಭಿಪ್ರಾಯಗಳ ಹೊರತಾಗಿಯೂ ಜನರ ಅಭಿಪ್ರಾಯಕ್ಕೆ ಮನ್ನಣೆ ನೀಡಿ ಜನರ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಒಟ್ಟಾಗಿ ಶ್ರಮಿಸಬೇಕು ಎಂಬ ಸಂದೇಶವನ್ನ ಈ ಭೇಟಿ ಇಡೀ ಜಗತ್ತಿಗೆ ರವಾನಿಸಿದೆ. ಅದೇ ರೀತಿ ಈ ಇಬ್ಬರು ನಾಯಕರು ಭೇಟಿಯ ಸಂದರ್ಭದಲ್ಲಿ ಪರಸ್ಪರ ತೋರಿದ ಗೌರವ ಮತ್ತು ಆತ್ಮೀಯತೆ ನಿಜಕ್ಕೂ ಶ್ಲಾಘನೀಯ ಮತ್ತು ಅನುಕರಣೀಯ ಎಂದು ಹೇಳಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.